ಹಾಯ್ ಎಲ್ಲರಿಗೂ, ನಿಮ್ಮೆಲ್ಲರಿಗೂ welcome to the my vlog. ಇವತ್ತು ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗೆ ಹೋಗಿ ಒಂದು ಮದುವೆ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಅದು ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡ್ಕೊಂಬನ್ನಿ.
ಬಂಡಿ ಮಂಗಳಮ್ಮ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬಂದರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದನ್ನು ನಮ್ಮ ಮನೆಯಿಂದ ಸುಮಾರು 1 ಕಿಲೋಮೀಟರ್ ಅಷ್ಟೇ ದೂರ ಇರೋದು. ಹೊರಗಿನಿಂದ ಎಲ್ಲ ಮಂಗಳವಾರ ಶುಕ್ರವಾರ ಎಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾವು ಹೊರ್ಗಿನವ್ರು ಬರ್ತಾರಲ್ಲ, ಅವ್ರಿಗೊಂದು ಸ್ವಲ್ಪ ಅವಕಾಶ ಆಗಲಿ ನೋಡ್ಕೊಳ್ಳೋಕ್ಕೆ ಅಂತ ನಾವು ಗುರುವಾರ ಸೋಮವಾರ ಆ ಥರ ಯಾವಾಗಾರ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರ್ತೀವಿ.
ಓ, ಅಂದ್ರೆ ಕ್ಯೂ ಐತಲ್ಲಪ್ಪ ಅಲ್ಲಿ.
ಹೊರಗಿನಿಂದ ಬರೋರೇ ಜಾಸ್ತಿ. ನಾವು ಹತ್ರದಲ್ಲಿ ಇದ್ಕೊಂಡು ವಾರದಲ್ಲಿ ಒಂದ್ಸತಿ ಹೋಗೋದೇ ತುಂಬ ಜನ ಜನ ಅಂತ ಅಂತೀವಿ. ಪಾಪ ಹೊರಗಿನಿಂದ ಬಂದವರು ಎಷ್ಟು ಗಂಟೆಗಟ್ಟಲೆ ನಿಂತ್ಕೊಂಡು ದೇವಿಯ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ಹಾಗೆ ತುಂಬ ದೃಷ್ಟಿಯಾಗಿದ್ದರೆ ಇಲ್ಲಿ ಪರಿಹಾರ ಮಾಡ್ತಾರೆ ಅಂತ ಗೊತ್ತು. ದೃಷ್ಟಿ ತೆಗಿತಾರೆ, ತಡೆ ಹೊಡಿತಾರೆ, ಪರಿಹಾರ ಮಾಡ್ಕೊಡ್ತಾರೆ. ಒಂದ್ಸತಿ ಹೋಗಿ ಬನ್ನಿ. ಹಾಗೆ ಮದುವೆಗೆ ಹೋಗಿ ಮದುವೆ ಮುಗಿಸ್ಕೊಂಡು ಇದು ನೆಕ್ಸ್ಟ್ ಡೇ ವ್ಲಾಗು. ಅಂದರೆ ಇದು ಬಂದು ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಹಾಗೆ ಮದುವೆ ಮುಗಿಸ್ಕೊಂಡು ಬಂದ್ವಿ. ಇದು ಆ ವ್ಲಾಗು. ಅಲ್ಲಿ ಪೇಂಟಿಂಗ್ ಎಲ್ಲ ನೋಡಿ ತುಂಬ ಚೆನ್ನಾಗಿತ್ತು ಅನಿಸ್ತು. ಸೊ ಅದಕ್ಕೆ ಅದನ್ನು ಹಾಗೆ ವಿಡಿಯೋ ಮಾಡ್ತಾಯಿದ್ದೆ. ಆ್ಯಂಡ್ ನೆಕ್ಸ್ಟ್ ಡೇ ವ್ಲಾಗ್ ಅವತ್ತು ಹೋಗಲಿಲ್ಲ. ನೆಕ್ಸ್ಟ್ ಡೇ ವ್ಲಾಗು ಅಲ್ಲೇ ಒಂದು ಫಂಕ್ಷನ್ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಹಾಗೆ ಅಪ್ಪು ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕಕ್ಕೆ ಹೋಗಿ ಬರೋಣ ಅಂತ ಅಲ್ಲೇ ಒಂದು ಫಂಕ್ಷನ್ ಇತ್ತು. ಹಾಗೆ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ನಿಜವಾಗ್ಲೂ ದೇವಸ್ಥಾನಗಳಿಗೆ ಹೆಂಗೆ ಹೋಗ್ತೀವೋ ಹಾಗೆ ಇಲ್ಲೊಂದು ಸತಿ ಹೋಗಿ ಬರಬೇಕು, ನಿಜವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಯಾಕಂದರೆ ಕನ್ನಡ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ, ಅವ್ರು ಬಿಟ್ಟರೆ ಇನ್ಯಾರೂ ಆ ಕನ್ನಡನ ಅಷ್ಟು ಮೇಲಕ್ಕೆ ತೊಗೊಂಡು ಹೋಗಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡಕ್ಕೋಸ್ಕರ ತುಂಬಾ ದುಡ್ದಿದ್ದಾರೆ. ಹಾಗೆ ಅವರು ದರ್ಶನ ಮಾಡ್ಕೊಂಬರೋದು ನಿಜವಾಗ್ಲೂ ಒಳ್ಳೆಯದೇ ಸರಿ. ನನ್ನ ಪ್ರಕಾರ ಕನ್ನಡಿಗರಾಗಿರೋರು ಪ್ರತಿಯೊಬ್ಬರು ಹೋಗಿ ಬಂದೇ ಬರ್ತಾರೆ. ಯಾರು ಇನ್ನೂ ಹೋಗಿಲ್ಲ ಹೋಗಿ ಬನ್ನಿ. ಅದು ಹೋದರೆ ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವೇನೋ ಅಂತ ಅನ್ನೋ ಫೀಲ್ ಆಗುತ್ತೆ. ಹಾಗೆ ಅಪ್ಪು ಮತ್ತು ಪಾರ್ವತಮ್ಮ ಅವ್ರನ್ನ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ದರ್ಶನ ಮಾಡಿಕೊಂಡು ಬಂದ್ವಿ. ನಿಜವಾಗ್ಲೂ ಔಟ್ ಆಫ್ ಸ್ಟೇಷನ್ಗೆ ಹೋದಂಗಿತ್ತು. ಅಲ್ಲಿ ಸರೌಂಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜನಗಳು ಅಂತೂ ಬಸ್ಸಿಂದ ಬರ್ತಾನೇ ಇದ್ದರು. ಇದು ಒಂದು ಟೂರಿಸ್ಟ್ ಪ್ಲೇಸ್ ಥರ ಬಂದು ಎಲ್ಲ ಹೋಗ್ತಾಯಿದ್ರು. ತುಂಬಾ ರಶ್ ಇತ್ತು. ಮುಗಿಸ್ಕೊಂಡು ಬಂದ್ವಿ. ಹೊರಗಡೆ ಕೂಡ ತುಂಬ ಜಾತ್ರೆ ಥರನೇ ಇದೆ ಇದು. ಒಂದು ಸತಿ ಹೋಗಿ ಬನ್ನಿ, ನಿಜವಾಗ್ಲೂ ಮನ್ಸಿಗೆ ಮುದ ಅನಿಸುತ್ತೆ, ಇರುತ್ತೆ, ಪೀಸ್ಫುಲ್ ಅನಿಸುತ್ತೆ. ಅಲ್ಲಿ ಹೋಗಿ ಬಂದರೆ ನಿಜವಾಗ್ಲೂ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಇನ್ಮೇಲಿಂದ ಈ ರೋಡಲ್ಲೆಲ್ಲ ಪಾಸಾದರೂ ಒಂದ್ಸತಿ ಅಪ್ಪು ದೇವ್ರಿಗೆ ಕೈ ಮುಗ್ಕೊಂಡು ಹೋಗೋದ್ರಿಂದ ಆಗೋ ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ ಅನಿಸುತ್ತೆ. ನಿಜವಾಗ್ಲೂ ಅವರು ನಮಗೆ ಅಲ್ಲಿ ಸಾಕ್ಷಾತ್ತಾಗಿ ನೋಡ್ತಿದ್ದಂಗೆ ಒಂದು ಗರ್ಭಗುಡಿಲಿ ದೇವ್ರು ನೋಡ್ದಂಗೆ ಫೀಲ್ ಆಯಿತು.
ಅಮ್ಮ,
ನಮ್ಮ ಆಸೆ
ಹಾಂ, ಅವರಮ್ಮ ಪಕ್ಕದಲ್ಲಿದೆ.
ಅವರು ಇದ್ದಾಗ ಯಾವತ್ತೂ ನಾನು ಇದು ಮಾಡಿದ್ದೀನಿ, ಸೇವೆ ಅದು ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಿಲ್ಲ.
ಏನಿಲ್ಲ, ಕಲ್ಯಾಣಿನಾ ಇದು?
ಅವರು ಹೋದ್ಮೇಲೆ ನಿಜವಾಗ್ಲೂ ದೇವ್ರ ವಯಸ್ಸಾಗೋದು ಒಂದು ಅವ್ರು ಏನು ಜನಗಳಿಗೆ ಹೆಲ್ಪ್ ಮಾಡಿದ್ರು ಅನ್ನೋದು ನಿಜವಾಗ್ಲೂ ಒಂದೊಂದಾಗಿ ಹೇಳ್ಕೊಂಡು ಹೋದರೆ ಬದುಕಿದ್ದಾಗ ಆ ದೇವ್ರಿಗೆ ಹೇಳ್ಬೋದಿತ್ತು ಅಂತ ಅನಿಸುತ್ತೆ. ಅಂಥ ಒಂದು ದೇವ್ರಿಗೆ ಹೋಗಿ ಕರ್ಕೊಂಡು ಬಂದ್ವಿ. ಆದರೆ ನಾನು ಸಮಾಧಿನೇ ಮುಟ್ಟೋದಕ್ಕೆ ಇಷ್ಟಪಡೋದಿಲ್ಲ. ಜಸ್ಟ್ ನಾನು ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ, ಯಾಕಂದರೆ ಅವರು ಬದುಕಿದಾಗಲೇ ತುಂಬ ಹೆಲ್ಪ್ ಮಾಡಿದ್ದೀವಿ ಅಂತ ನೋಡಿದ್ರೆ ಸ್ವಲ್ಪ ಬೇಜಾರು ಬರುತ್ತೆ. ಸೊ ಅದನ್ನು ಅಲ್ಲಿ ಹಾಕಲ್ಲ ವಿಡಿಯೋಗಳು.
ಅದು ಸೇಮ್ ಹಂಗೆ ಇತ್ತು.
ನೀವು ಒಂದ್ಸತಿ ಹೋಗಿ ನೋಡ್ಕೊಂಬನ್ನಿ ಅಷ್ಟೇ, ಅದ್ರ ಬಗ್ಗೆ ಬೇರೆ ಮಾತಾಡೋದೇ ಇಲ್ಲ. ಯಾವತ್ತೂ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಳ್ಳೋಕೆ ಇಷ್ಟ.
ಅವನೇ ಫಸ್ಟ್ ಬಂದು ನಿಂತವನೆ.
ಒಂದ್ಸತಿ ಹೋಗಿ ಸಂಡೇ ಎಲ್ಲ ಇರ್ತೀವಲ್ಲ, ಊರಿಗೆ ಎಲ್ಲಾರು ಹೋದಾಗ ಅಲ್ಲಿ ಹಾಗೆ ನೋಡ್ಕೊಂಡ್ವಿ. ಇವತ್ತು ಸಂಡೇ ಸ್ಯಾಟರ್ಡೆ ಅಂತ ಬಂದಿಲ್ಲ.
ಹೀಗೆ.
ಒಂದಿನ ಪ್ಲಾನ್ ಮಾಡಿಕೊಂಡು ಹೋದ್ವಿ. ನಿಜವಾಗ್ಲೂ ಇದಕ್ಕಿಂತ ಜಾಸ್ತಿ ಆಗ್ತಾ ಇತ್ತು. ಬೆಂಗಳೂರು ಪಾರ್ಕಿಂಗಲ್ಲಿ ನಿಂತ್ಕೊಳ್ಳಿ ಯಾತಕ್ಕಾದ್ರು ಹೋಗ್ಬೇಕು. ಅಲ್ಲೆಲ್ಲ ದೂರ ದೂರದಿಂದ ಬಂದವರೆಲ್ಲ ಬಂದು ಹೋಗ್ತಾ ಇದ್ರು. ಸೊ ನಡ್ಕೊಂಡು ಹೋಗ್ತಾ ಇದ್ರು. ನಿಜವಾಗ್ಲೂ ಒಂಥರ
ಎಷ್ಟು ಜನ ಬಂದ್ಬಿಟ್ರು ಗೊತ್ತಾ ಆಮೇಲೆ?
ಯಾರು ಮುಂದೆ ಮೂವನೇ ಆಯ್ತಲ್ಲ, ಹಂಗೆ ನಿಂತ್ಕೊಬಿಟ್ಟವ್ರೆ.
ಪಾಸೇ ಆಯ್ತಲ್ಲ, ಅಲ್ಲಿ ಹೋಗಿ ಕ್ಯಾಮ್ರಾ ಇಟ್ಟಿಸ್ಕೊಂಡು ಪಾಸ್ ಆಗಿ ಪಾಸ್ ಆಗಿ ಅಂತ ಹೇಳ್ತಾ ಇರೋದು ಅಲ್ಲಿ.
ಹಾ, ನಿಂತ್ಕೊಬಿಟ್ಟಿದಾರೆ ಎಲ್ಲ ಅಲ್ಲೇ.
ಮಳೆ ಬರ್ತದ, ನಡೀರಿ ನಡೀರಿ.
ಹಾಗೆ ಹೊರಗಡೆ ಬರ್ತಾ ಡಾಕ್ಟರ್ ರಾಜ್ಕುಮಾರ್ದಂತೂ ಅವ್ರು ಎಷ್ಟು ಮೂವೀಸ್ ಮಾಡಿದಾರೋ ಅಷ್ಟು ಮೂವಿಗಳ್ದು ಪಿಕ್ಚರ್ಸ್ಗಳು ಹಾಕಿದ್ರು, ಫೋಟೋಸ್ ಹಾಕಿದ್ರು. ತುಂಬ ಚೆನ್ನಾಗಿತ್ತು. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಅಪ್ಪು ಸರ್ ಅವ್ರದ್ದು ಹಾಕ್ತಾರೆ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಡೇ ವಿತ್ ಪೀಸ್ಫುಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೋಗಿ ಬರಲಾ? ಬಾಯ್ ಬಾಯ್.
ಮೋಸ್ಟ್ಲಿ ಅವ್ನ ಬರ್ಡೇ ದಿನ ಎಲ್ಲ ದಿನ ನೈಟ್ ಸೆಕ್ಯೂರಿಟಿ ಓಡಿಸ್ಬಿಡ್ತಾನೆ.